ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Kalike IN Kannada channel. ಇವತ್ತಿನ ವಿಡಿಯೋದಲ್ಲಿ ಭಾರತದ Drafting Committee, ಭಾರತ ಸಂವಿಧಾನದ ಕರಡು ಸಮಿತಿಯ ಬಗ್ಗೆ ಡೀಟೇಲ್ಡ್ ಆಗಿ ತಿಳ್ಕೊತಾ ಇದ್ದೀವಿ. ನಮ್ಮೆಲ್ಲರಿಗೂ ಗೊತ್ತಿರೋ ಹಂಗೆ ಭಾರತ ಬ್ರಿಟಿಷರ ಕೈ ಕೆಳಗೆ ಇತ್ತು. 1935ರಲ್ಲಿ ಗವರ್ನಮೆಂಟ್ ಆಕ್ಟ್ ಆಫ್ 1935 ಪ್ರಕಾರ ನಮಗೆ ತಿಳಿತಾ ಹೋಯ್ತು, ಬ್ರಿಟಿಷರು ಭಾರತೀಯರನ್ನ ಸ್ವಲ್ಪ ಸ್ವಲ್ಪನೇ ತಮ್ಮ ಕಪಿಮುಷ್ಟಿಯಿಂದ ಬಿಡ್ತಾ ಇದ್ದಾರೆ ಅಂತ ಹೇಳಿ. ಅಲ್ಲಿ ಸ್ವಲ್ಪ ರೂಲ್ಸ್ ನ, ರೆಗ್ಯುಲೇಷನ್ ನ ಭಾರತೀಯರ ಪರವಾಗಿ ಮಾಡ್ತಿದ್ದಾರೆ ಅನ್ನೋದು ಗೊತ್ತಾಯ್ತು. ಇಂಥ ಸಂದರ್ಭದಲ್ಲಿ ಅವರು ಭಾರತ ಬಿಟ್ಟೋಗ್ತಾರೆ ಅನ್ನುವಂತಹ ಮುನ್ಸೂಚನೆಗಳು ಕೂಡ ನಮ್ಗೆ ಕಾಣಿಸಿದ್ವು. ಅವಾಗ ಜವಾಹರ್ಲಾಲ್ ನೆಹರು ಅವರು ಮತ್ತೆ MN Roy ಅವರು ಒಂದು ಕಾನ್ಸ್ಟಿಟ್ಯೂಷನ್ ಅಸೆಂಬ್ಲಿಗೆ ಡಿಮ್ಯಾಂಡ್ ಮಾಡಿದ್ರು. ಅಂದ್ರೆ ನಮ್ ಭಾರತಕ್ಕೆ ಒಂದು ಕಾನೂನನ್ನ ಬರಿಬೇಕು ಅಂದ್ರೆ ಸಂವಿಧಾನ ಬರಿಬೇಕು. ಆ ಸಂವಿಧಾನನ ನೀವು ಬ್ರಿಟಿಷರು ಹೇಳಿದವ್ರನ್ನ ಕರ್ಕೊಂಡು ಸಂವಿಧಾನ ಬರೆಯೋದಲ್ಲ, ನಾವೇನೆ ಒಂದು ಅಸೆಂಬ್ಲಿ ಮಾಡ್ಕೋತೀವಿ, ನಾವೇನೆ ವೋಟ್ ಹಾಕಿ ಜನಗಳ ಪ್ರಕಾರ ಮತ್ತೆ ಒಂದಷ್ಟು ರಾಜರನ್ನ ಸೇರ್ಕೊಂಡು ಒಂದಷ್ಟು ಆಫೀಸರ್ಸ್ ನ ಸೇರ್ಕೊಂಡು ಎಲ್ಲಾರ್ನು ಸೇರಿಸಿ ನಾವೇ ಒಂದ್ ಅಸೆಂಬ್ಲಿ ಮಾಡ್ತೀವಿ, ಅದಕ್ಕೆ ನಮ್ಗೆ ಪರ್ಮಿಷನ್ ಕೊಡಿ ಅಂತ ಹೇಳಿ ಡಿಮ್ಯಾಂಡ್ ನ ತೆಗೆದ್ರು. ಅದಾದ್ಮೇಲೆ ಕಾನ್ಸ್ಟಿಟ್ಯೂಷನ್ ಅಸೆಂಬ್ಲಿ ಫಾರ್ಮ್ ಆಗುತ್ತೆ. ಕಾನ್ಸ್ಟಿಟ್ಯೂಷನ್ ಅಸೆಂಬ್ಲಿಯಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಟಾಸ್ಕ್ ನ ಮಾಡೋದಕ್ಕೆ, ಅಂದ್ರೆ ಸಂವಿಧಾನ ರಚನೆ ಮಾಡ್ಬೇಕಾದ್ರೆ ಒಂದೇ ಕಾರ್ಯ ಇರೋದಿಲ್ಲ, ಈ ಭಾರತದ ಇಡೀ ಜನರನ್ನ ಮ್ಯಾನೇಜ್ ಮಾಡೋ ತರ ಪ್ಲಾನ್ ಮಾಡ್ಬೇಕಾಗತ್ತೆ. ಆ ಎಲ್ಲಾ ತರ ಪ್ಲಾನ್ ಮಾಡೋದಕ್ಕೆ, ಡಿಸ್ಕಸ್ ಮಾಡೋದಕ್ಕೆ ಕಮಿಟಿಗಳನ್ನ, ಸಮಿತಿಗಳನ್ನ ರಚನೆ ಮಾಡ್ತಾರೆ. ಆ ಸಮಿತಿಗಳಲ್ಲಿ ಮುಖ್ಯವಾದ ಒಂದು ಸಮಿತಿ ಅಂದ್ರೆ ಕರಡು ಸಮಿತಿ, Drafting Committee. ಈ Drafting Committee ಕರಡು ಸಮಿತಿ ಬಂದ್ಬಿಟ್ಟು ಆಗಸ್ಟ್ 29, 1947, ಅಂದ್ರೆ ಸ್ವತಂತ್ರ ಕೊಟ್ಟಾದ್ಮೇಲೆ ಈ ಕಮಿಟಿಯನ್ನ ರಚನೆ ಮಾಡ್ತಾರೆ. ಈ Drafting Committee ಹೆಂಗೆ ಅಂದ್ರೆ ಒಂದು ಸ್ಕೆಚ್, ನಮ್ ಕಾನ್ಸ್ಟಿಟ್ಯೂಷನ್ ಹೆಂಗಿರ್ಬೇಕು ಅನ್ನೋ ಸ್ಕೆಚ್ ನ ರೆಡಿ ಮಾಡೋದಕ್ಕೋಸ್ಕರ ಈ ಡ್ರಾಫ್ಟಿಂಗ್ ಕಮಿಟಿನ ಕ್ರಿಯೇಟ್ ಮಾಡಿದ್ರು. ಈ ಡ್ರಾಫ್ಟಿಂಗ್ ಕಮಿಟಿಯಲ್ಲಿ ಯಾರ್ಯಾರಿದ್ರು ಅಂದ್ರೆ Doctor BR Ambedkar, N Gopalaswami Iyer, Alladi Krishnaswami Iyer, Doctor KM Munshi, Syed Mohammad Saadulla, N Madhavarao, next TT Krishnamachari ಅಂತ ಟೋಟಲ್ 7 ಜನ ಇರ್ತಾರೆ. ಈ ಕಮಿಟಿಗೆ ಹೆಡ್ ಯಾರಾಗಿರ್ತಾರೆ ಅಂದ್ರೆ ಡಾಕ್ಟರ್ BR Ambedkar ಅವರು. Drafting Committee ಅಂದ್ರೆ ಏಂತಕ್ಕಿರುತ್ತೆ, ಕಾನ್ಸ್ಟಿಟ್ಯೂಷನ್ ಒಂದು ಸ್ಕೆಚ್ ನ ರೆಡಿ ಮಾಡೋದಕ್ಕೆ ನೇಮಿಸಿದಂತಹ ಒಂದು ಸಮಿತಿ ಅಂದ್ರೆ ಕರಡು ಸಮಿತಿ. ಅದಕ್ಕೆ ಮುಖ್ಯಸ್ಥರು ಯಾರಾಗಿದ್ರು? Doctor BR Ambedkar. ಇದ್ರಲ್ಲಿ ಎನ್ ಮಾಧವರಾವ್ ಅವರು BL Mitter ಇಂದ ರೀಪ್ಲೇಸ್ ಆಗ್ತಾರೆ. ಯಾಕೆ ಅಂದ್ರೆ ಎನ್ ಮಾಧವರಾವ್ ಅವ್ರಿಗೆ ಹೆಲ್ತ್ ಇಶ್ಯೂಸ್ ಆಗಿರುತ್ತೆ, ಹಂಗಾಗಿ BL Mitter ಅವರು ಬರ್ತಾರೆ. ನೆಕ್ಸ್ಟ್ TT Krishnamachari ಅವ್ರ ಪ್ಲೇಸಿಗೂ ಕೂಡ DP Khaitan ಅನ್ನೋರು ಬರ್ತಾರೆ. ಇವರು ತೀರ್ಕೊಂಡಿದ್ರಿಂದ ಆ ಪ್ಲೇಸಿಗೆ TT Krishnamachari ಬರ್ತಾರೆ. ಈ ತರ Drafting Committee 7 ಜನರಿಂದ ಫಾರ್ಮ್ ಆಗುತ್ತೆ ಕರಡು ಸಮಿತಿ. ಈ ಸಮಿತಿಯಲ್ಲಿ ಎಲ್ಲಾ ರೀತಿ ಡಿಸ್ಕಸ್ ಮಾಡಿ ನಮ್ಮ ಭಾರತ ಸಂವಿಧಾನ ಹೆಂಗಿರ್ಬೇಕು ಅಂತ ಹೇಳಿ ಡಿಸ್ಕಸ್ ಮಾಡಿ ಮೊದಲನೇದಾಗಿ ಫೆಬ್ರವರಿ 1948ರಲ್ಲಿ, 1948, 1948 ಅಲ್ಲಿ ಫಾರ್ the first time ಒಂದು ಡಿಸ್ಕಷನ್ ನ ಇದ್ರ ಮೇಲೆ ಮಾಡ್ತಾರೆ ಮತ್ತೆ ಇದನ್ನ ಎಕ್ಸಿಬಿಟ್ ಮಾಡ್ತಾರೆ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿಲಿ. ಬಟ್ ಇದರಲ್ಲಿ ಅಮೆಂಡ್ಮೆಂಟ್ಸ್ ಆಗ್ಬೇಕು ಅಂತ ಹೇಳಿ ತುಂಬಾ ಸಜೆಷನ್ಸ್ ಮತ್ತೆ ತುಂಬಾ ಕ್ರಿಟಿಸಿಸಮ್ಸ್ ಬರ್ತವೆ. ಅದಾದ್ಮೇಲೆ ಮತ್ತೆ ಸೆಕೆಂಡ್ ಟೈಮು ಡ್ರಾಫ್ಟ್ ನ, ಅಂದ್ರೆ ಸಂವಿಧಾನದ ಕರಡನ್ನ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಮುಂದೆ ಅಕ್ಟೋಬರ್ 1948, 1948 ಅಕ್ಟೋಬರ್ ಅಲ್ಲಿ ಮತ್ತೆ ಕುತ್ಕೋತಾರೆ. ಅವಾಗ ಡಿಸ್ಕಸ್ ಮಾಡಿ, ಓಕೆ, ನಮ್ಮ ಭಾರತ ಸಂವಿಧಾನಕ್ಕೆ ಈ ಒಂದು ಡ್ರಾಫ್ಟ್ ಕರೆಕ್ಟ್ ಆಗಿದೆ, ಈ ಒಂದು ಸ್ಕೆಚ್ ಕರೆಕ್ಟ್ ಆಗಿದೆ ಅಂತ ಹೇಳಿ ಫೈನಲೈಸ್ ಮಾಡ್ತಾರೆ. ಈ Drafting Committee ಬರೋಬ್ಬರಿ 141 ದಿನ ಕೂತು ಡಿಸ್ಕಸ್ ಮಾಡಿ ಈ ಡ್ರಾಫ್ಟ್ ನ ರೆಡಿ ಮಾಡ್ತಾರೆ. ಇದಿಷ್ಟು Drafting Committee ಬಗ್ಗೆ. ಈ Drafting Committee ಬಗ್ಗೆ UPSC ಅಲ್ಲಿ ಹಿಂದೆ ಕೂಡ ಕ್ವಶನ್ಸ್ ನ ಕೇಳಿದ್ದಾರೆ, ಮುಂದೆ ಕೂಡ ಕ್ವಶನ್ಸ್ ಕೇಳೋ ಚಾನ್ಸಸ್ ಇದೆ. ಸ್ಪೆಷಲಿ ಇದ್ರಲ್ಲಿ ಬರುವಂತಹ ಮೆಂಬರ್ಸ್ ಮೇಲೆ ಕ್ವಶನ್ಸ್ ಕೇಳ್ತಾರೆ. ಯಾರ್ದೋ ಒಬ್ರದ್ದು ಹೆಸರು ಕೊಟ್ಬಿಟ್ಟು ಇವ್ರು ಇದ್ರ ಇರ್ಲಿಲ್ವಾ, ಅಥವಾ ಯಾರ್ ಪ್ಲೇಸ್ಗೆ ಇವ್ರು ರಿಪ್ಲೇಸ್ ಆದ್ರು, ಏಂತಕ್ ರಿಪ್ಲೇಸ್ ಆದ್ರು, ಈ ತರ MCQs ನ ಕೇಳ್ತಾರೆ. ಈ ವಿಡಿಯೋದಲ್ಲಿ ಏನಾದ್ರೂ ಡೌಟ್ ಇದ್ರೆ ಅಥವಾ ಏನಾದ್ರೂ ಸಜೆಷನ್ಸ್ ಇದ್ರೆ ಪ್ಲೀಸ್ ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ವಿಡಿಯೋಸ್ಗಾಗಿ Kalike IN Kannada ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ನಮ್ಮ ಎನರ್ಜಿ.